ಸರ್, ಈಗ ಇಷ್ಟು ಒಂದು ಕೇಸ್ ಆಗ್ತಾ ಇದೆ, ನಿನ್ನೆಯಿಂದ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ, ಆದರೆ ಕನ್ನಡ ಚಿತ್ರರಂಗದ ನಟರು ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ಬೇರೆ ಯಾವುದೇ ಒಂದು ಕೇಸ್ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಧ್ವನಿ ಎತ್ತಿರೋರು, ಚರ್ಚೆಗಳು ಮಾಡಿರೋರು, ಒಂದಷ್ಟು ಒಂದೇನಾದರೂ ಒಂದು ಚಿಕ್ಕದಾಗಿ ಸ್ಟೋರೀಸ್ಗಳನ್ನ ಹಾಕೋದು ಅಥವಾ ಒಂದು ಪೋಸ್ಟ್ ಮಾಡೋದು ಮಾಡೋರು. ಆದರೆ ದರ್ಶನ್ ವಿಷಯದಲ್ಲಿ ಈ ಒಂದು ಪೋಸ್ಟ್ ಹಾಕ್ತಾ ಇಲ್ಲ. ಹಂಗಂದ್ರೆ ಬೇರೆಯವ್ರಿಗೊಂದು ನ್ಯಾಯ ಮತ್ತು ಸ್ಟಾರ್ಗಳಿಗಾದರೆ ಒಂದು ನ್ಯಾಯನಾ? ಹಾಗಾದರೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಸ್ಟಾರ್ ನಟರು?
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ಗಂಗಾ ಅವರೇ. ನಮಗೆ ನಾನು ನೋಡಿದ್ದೆ ಈ ನೇಹಾ ಹಿರೇಮಠ್ ಪ್ರಕರಣದಲ್ಲಿ ಎಷ್ಟೋ ಜನ ಫಿಲ್ಮ್ ಸ್ಟಾರ್ ಅಂತ ಹೇಳ್ಕೊಳ್ಳೋರು, ಎಷ್ಟೋ ಜನ ಸಿನಿಮಾದವರು ದೊಡ್ಡದಾಗಿ ಪೋಸ್ಟ್ ಹಾಕ್ತಾರೆ. ಈ ವಿಚಾರದಲ್ಲಿ ಎಲ್ಲರೂ ತೆಪ್ಪಗೆ ಕೂತಿದ್ದಾರೆ. ಸಿ ಇವಾಗ ಏನಾಗುತ್ತೆ, ನನಗೆ ಎಷ್ಟೋ ಸಲ ಅಂದರೆ ಹಂಸಲೇಖನ ಪ್ರಕರಣದಲ್ಲಿ ನಡೀತು. ನಾವು ಕೂಡ ಹಂಸಲೇಖ ಅವರಿಗೆ ಅನ್ಯಾಯ ಆಗಬಾರ್ದು, ಅವ್ರನ್ನ ಜೈಲಿಗಟ್ಟಬಾರ್ದು, ಅವ್ರಿಗೆ ವಾಕ್ ಸ್ವಾತಂತ್ರ್ಯ ಇದೆ, ಆ ವಾಕ್ ಸ್ವಾತಂತ್ರ್ಯ ಉಲ್ಲಂಘನೆ ಆಗಬಾರ್ದು ಅನ್ನೋ ಸಂದರ್ಭದಲ್ಲಿ ಸಿನಿಮಾ ಇಂಡಸ್ಟ್ರಿ ಒಂದು ತುಟಿಕ್ ಪಿಟಿಕ್ ಮಾತಾಡಲಿಲ್ಲ ಗಂಗಾ ಅವರೇ. ಯಾರು ಕೂಡ ಹಂಸಲೇಖ, ಅದು ಇಡೀ ಕರ್ನಾಟಕದ ಚಿತ್ರರಂಗದಲ್ಲಿ ಇವಾಗ ಬದುಕಿರೋದ್ರಲ್ಲಿ ಅಪಾರ ಸಾಧನೆ ಮಾಡಿರೋ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಹಂಸಲೇಖ. ಆ ಹಂಸಲೇಖನಿಗೆ ಅನ್ಯಾಯ ಆಗಿದ್ರು ಚಿತ್ರರಂಗ ತುಟಿಕ್ ಪಿಟಿಕ್ ಮಾತಾಡಿಲ್ಲ. ಸೊ ಈ ವಿಚಾರದಲ್ಲಿ ನನಗೇನು ಆಶ್ಚರ್ಯ ಆಗಲ್ಲ ಚಿತ್ರರಂಗ ಮಾತಾಡದಿರೋದು. ಚಿತ್ರರಂಗಕ್ಕೆ ಹೆಂಗೆ ಅಂದರೆ, ಬೇರೆಯವ್ರ ಮನೇಲಿ ಸಮಸ್ಯೆ ಆದರೆ ಅವ್ರು ಎಲ್ಲೋ ಒಂದು ಕಡೆ ಮಾತಾಡ್ತಾರೆ, ಅವ್ರದ್ದೇ ಮನೆಯಲ್ಲಿ ಸಮಸ್ಯೆ ಆದಾಗ ಅದು ಗುಪ್ಚುಪ್ಪಾಗಿರುತ್ತೆ. ಅದನ್ನು ಇವತ್ತು ನಿನ್ನೆಯಿಂದ ಅಲ್ಲ, ಭಾಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದು ಸಿನಿಮಾ ರಂಗದ ಮೇಲೆ ಒಂದು ಭಾಳ ಪರಿಣಾಮ ಬೀರುತ್ತೆ. ದರ್ಶನ್ ಮೇಲೆ ವೈಯಕ್ತಿಕವಾಗಿ ನನಗೇನು ಸಮಸ್ಯೆನೂ ಇಲ್ಲ, ನನಗೆ ಯಾವತ್ತೂ ಸಮಸ್ಯೆ ಆಗಿಲ್ಲ. ಆದರೆ ಈ ಥರ ಕೆಲಸಗಳು, ಈ ಥರ ಕೃತ್ಯ ಆಗಿರ್ಬೋದು, ಈ ಥರ ಘಟನೆ ಆಗಿರ್ಬೋದು, ಇಡೀ ಚಿತ್ರರಂಗಕ್ಕೆ ಭಾಳ ಕಪ್ಪು ಚುಕ್ಕೆ, ಮತ್ತು ಇಡೀ ಸಮಾಜಕ್ಕೆ, ಕರ್ನಾಟಕಕ್ಕೆ ಮತ್ತು ಇಡೀ ಸಮಾಜಕ್ಕೆ ಭಾಳ ಕಪ್ಪು ಚುಕ್ಕೆ. ಈ ಥರದನ್ನು ನಾವು ಅರ್ಥ ಮಾಡ್ಕೋಬೇಕು, ಈ ಥರನ ನಾವು ಖಂಡಿಸ್ಬೇಕು. ಈ ಥರದ ನಾವು ಸಿನಿಮಾದಿಂದ ಈ ಥರ ಮಾಡ್ತಿರೋದು ನಾವು ಯಾವ್ಯಾವ ಥರ ಪರಿಣಾಮ ಆಗ್ತಾಯಿದೆ ಅಂತ ಕಲಿತು ಮುಂದೆ ಇದು ಆಗದೇ ಇರಂಗೆ ನಾವು ನೋಡ್ಕೋಬೇಕು. ಮತ್ತು ಇದು ಮೊದಲೇ ಮತ್ತೆ ಹೇಳ್ತೀನಿ, ಯಾರೇ ಇದು ಆರೋಪಿ ಅಪರಾಧಿ ಆಗೋವರೆಗೂ ಆರೋಪಿನೇ. ಆದರೆ ಇದರಲ್ಲಿ ಭಾಳ ಮೀಡಿಯಾ ಟ್ರಯಲ್ ಆಗಬಾರ್ದು ಅಂತ ನಾನು ಹೇಳ್ತೀನಿ. ಬಟ್ ಸಿನಿಮಾ ರಂಗನೂ ಈ ಸನ್ನಿವೇಶದಲ್ಲಿ ಮಾತಾಡಬೇಕು, ಹೇಳಬೇಕು ಯಾವ್ದು ಸರಿ ಯಾವ್ದು ತಪ್ಪು. ಯಾಕಂದರೆ ಸಿನಿಮಾ ರಂಗ ಇವತ್ತಿನ ದಿನ ಹೇಗೆ ಸಮಾಜದಲ್ಲಿ ದರ್ಶನ್ ಆಗಿರ್ಬೋದು, ಯಾರೇ ಇರ್ಬೋದು, ಸಿನಿಮಾ ಸ್ಟಾರ್ಗಳನ್ನ ನಾವು ಸಮಾಜದಲ್ಲಿ ಒಂದು ಎಷ್ಟೋ ಒಂದು ಅಭಿಮಾನಿ ಬಳಗ ಅಂತೀವೋ, ಎಷ್ಟೋ ಒಂದು ಫಾಲೋವರ್ಸ್ ಇರ್ತಾರೋ, ಅವರು ಏನು ಹೇಳ್ತಾರೆ ಅಂತ ನಿರೀಕ್ಷೆ ಮಾಡ್ತಿರ್ತಾರೆ. ಅದೇ ಥರ ಚಿತ್ರರಂಗದಲ್ಲಿ ಅನೇಕರಿಗೆ ಒಂದು ಫಾಲೋವರ್ಸ್ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ನೋಡ್ತಾ ಇರ್ತಾರೆ, ಅವ್ರು ಇದನ್ನು ಖಂಡಿಸ್ತಾರಾ. ಇವಾಗ ಗೊತ್ತಿಲ್ಲದೆ ಇರೋರ್ನ ಖಂಡಿಸೋಕ್ಕೂ ಗೊತ್ತಿರೋರು ಮಾಡಿದ್ದಕ್ಕೆ ತಪ್ಪಿಗೂ ಖಂಡಿಸೋಕ್ಕೂ ಭಾಳ ವ್ಯತ್ಯಾಸ ಇದೆ. ಗೊತ್ತಿಲ್ಲದೆ ಇರೋರು ಯಾರು ಬೇಕಾದ್ರೂ ಖಂಡಿಸ್ತಾರೆ, ಬೇರೆ ರಾಜ್ಯದಲ್ಲೋ ಬೇರೆ ಚಿತ್ರರಂಗದಲ್ಲಾಗಿದ್ದರೆ ಯಾರು ಬೇಕಾದ್ರೂ ತಪ್ಪು ಹೇಳ್ತಾರೆ. ನಮ್ಮದೇ ಚಿತ್ರರಂಗದಲ್ಲಿ ನಮ್ಗೆ ಗೊತ್ತಿರೋರು, ನಮ್ಮ ಸ್ನೇಹಿತರು ಈ ಥರ ತಪ್ಪು ಮಾಡಿದಾಗ ಅದನ್ನು ತಪ್ಪು ಅನ್ನೋ ತಪ್ಪು ಅಂತ ಕರೆಯೋಕ್ಕೆ ಭಾಳ ಗುಂಡಿಗೆ ಬೇಕು, ಭಾಳ ಒಂದು ರೀತಿ ಸಾಮಾಜಿಕ ಕಾಳಜಿ ಬೇಕು. ಅದು ಚಿತ್ರರಂಗದಿಂದ ಇವತ್ತು ನಾಳೆ ಬಂದೇ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾನು ಇದ್ದೀನಿ.
ಅಂದರೆ ಸರ್, ಎಲ್ಲೋ ಒಂದು ಕಡೆ ಅನ್ಯಾಯದ ಪರ, ಅಂದರೆ ನ್ಯಾಯದ ಪರ ಧ್ವನಿ ಎತ್ತುತ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರಾ ಅಥವಾ ಒಂದು ದರ್ಶನ್ಗೋಸ್ಕರ ಹೆದರ್ಕೊಂಡಿದ್ದಾರಾ? ಯಾಕೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಸರ್. ಈಗ
ಮೊದಲನೇದಾಗಿ ಸಿನಿಮಾ ರಂಗಕ್ಕೆ ಸಮಾಜದ ಬಗ್ಗೆ ಕಾಳಜಿ ಇದೆ ಅಂತ ನಾನೆಲ್ಲೂ ನನಗೆ ಕಂಡು ಬಂದಿಲ್ಲ. ಸಿನಿಮಾ ರಂಗ ಮುಖ್ಯವಾಗಿ ಏನು ಮಾಡುತ್ತೆ ಅಂದರೆ ಒಂದು ವ್ಯಾಪಾರದ ರಂಗ, ಅದರಲ್ಲಿ ಹಾಕಿದ ದುಡ್ಡು ವಾಪಸ್ ಬರೋದು, ತಮ್ಮ ಕೆರಿಯರನ್ನು ಬೆಳೆಸ್ಕೊಳ್ಳೋದು, ಇದು ಸಿನಿಮಾ ರಂಗದ ಗುರಿ. ಎರಡನೇದಾಗಿ ದರ್ಶನ್ನು ಎಷ್ಟೋ ವರ್ಷದಿಂದ ಸಿನಿಮಾ ಸ್ಟಾರ್ ಆಗಿರೋದ್ರಿಂದ ಮತ್ತು ಎಷ್ಟೋ ಜನಕ್ಕೆ ಪರಿಚಯ ಇರೋದ್ರಿಂದ ಜನ ನಮಗೆ ಯಾಕೆ, ನಾವ್ಯಾಕೆ ಮಾತಾಡಬೇಕು ಅನ್ನೋ ಒಂದು ಮನಸ್ಥಿತಿ, ನಾವು ಇದರಲ್ಲಿ ನಾವ್ಯಾಕೆ ತಳಕಾಕೋಬೇಕು, ನಾವು ಇದನ್ನು ಹೇಳಿಬಿಟ್ರೆ ಆಮೇಲೆ ಮೀಡಿಯಾ ಬಂದು ಬಂದು ನಮಗೆ ಪ್ರಶ್ನೆ ಮಾಡುತ್ತೆ, ನಿಮ್ಮ ಪ್ರತಿಕ್ರಿಯೆ ಏನು ಅಂತ. ಅದಕ್ಕೆ ಉತ್ತರ ಮಾಡೋಕ್ಕೆ ನಮಗೆ ಧೈರ್ಯನೂ ಇರಬೇಕು, ಕಾಳಜಿನೂ ಇರಬೇಕು, ಸಮಾಜಮುಖಿ ಚಿಂತನೆಯೂ ಇರಬೇಕು. ಅದು ನಮಗೆ ಬಹುಶಃ ನಮಗೆ ಇಲ್ಲದೇ ಇರ್ಬೋದು ಅನ್ನೋ ಒಂದು ಬ ಒಂದು ಭಾವನೆ, ಅಥವಾ ನಮಗೆ ಇದೆಲ್ಲ ನಮಗೆ ಹೆದರಿಕೆ ಅನ್ನೋಕ್ಕಿಂತ ಇವಾಗ ಒಂದು ಭಯ ಇರೋದು ಇರ್ಬೋದು. ಬಟ್ ಏನಂದರೆ ಭಯ ಅನ್ನೋಕ್ಕಿಂತ ನನಗೆ ಎಲ್ಲೋ ಒಂದು ಕಡೆ ಕಾಳಜಿ ಕಡಿಮೆ ಅಂತ ನನಗನ್ನಿಸ್ತಾ ಇದೆ. ನಾವು ಯಾಕೆ ಇದನ್ನು ತಳ್ಕಾಕೋಣ. ಬಟ್ ನನಗೇನು ಆಶ್ಚರ್ಯ ಆಗುತ್ತೆ ಅಂದರೆ ನೇಹಾ ಹಿರೇಮಠ್ ವಿಚಾರ ಬಂದಾಗ ಅದರಲ್ಲಿ ಎಲ್ಲೋ ಒಂದು ಕಡೆ ಭಾಳ ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅದರ ವಿಚಾರದಲ್ಲಿ ಇವಾಗ ರುಕ್ಸಾನಾ ಮತ್ತು ಅಂಜಲಿ ಪ್ರಕರಣದಲ್ಲಿ ಅದೇ ಆಗಿದೆ, ಯಾರೋ ವಿಚಾರ ಮಾತಾಡಿಲ್ಲ. ನೇಹಾದಲ್ಲಿ ಈ ಒಂದು ರೀತಿ ಲವ್ ಜಿಹಾದ್ ಅನ್ನೋ ಒಂದು ಆರೋಪದ ಮೇಲೆ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಆದರೆ ಈ ಸನ್ನಿವೇಶದಲ್ಲಿ ಯಾರೂ ತುಟಿಕ್ ಪಿಟಿಕ್ ಮಾತಾಡ್ತಾ ಇಲ್ಲ ಅನ್ನೋದಕ್ಕೆ ಒಂದು ಸೆಲೆಕ್ಟಿವ್ ಕನ್ಸರ್ನ್, ಸೆಲೆಕ್ಟಿವ್ ಕಾಳಜಿ ಅನ್ನೋದು ಎದ್ದು ಕಾಣುತ್ತೆ. ಸಿನಿಮಾ ರಂಗ ಮಾತಾಡಬೇಕು, ಸಿನಿಮಾ ರಪ ಸಿನಿಮಾ ರಂಗ ಅದರ ಒಂದು ಆತ್ಮಾವಲೋಕನ ಮಾಡಿಕೊಂಡು ನಾವು ಹೆಂಗೆ ಹಿಂಸೆ ತೋರಿಸ್ತೀವಿ ಸ್ಕ್ರೀನ್ ಮೇಲೆ, ನಾವು ಹೆಂಗೆ ಸ್ಟಾರ್ ಕಲ್ಚರ್ಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತೀವಿ, ನಾವು ಹೇಗೆ ಒಂದು ವಿಷಕಾರಿ ಪುರುಷತ್ವ ಅನ್ನೋದು ನಮ್ಮ ಸ್ಕ್ರೀನ್ಗಳಲ್ಲೂ ತೋರಿಸ್ತೀವಿ, ಇದನ್ನೆಲ್ಲ ಎತ್ತಿ ಹಿಡಿದು ನಾವು ನಮ್ಮನ್ನು ತಿದ್ಕೋಬೇಕು. ಮುಂದೆ ಬೇರೆ ಸ್ಟಾರ್ಗಳು, ಬೇರೆ ಸಿನಿಮಾದವರು, ಬೇರೆ ಚಿತ್ರರಂಗದಲ್ಲಿ ಬೇರೆ ಮನುಷ್ಯರು ಯಾರೇ ಇರ್ಬೋದು ಸಮಾಜದಲ್ಲಿ, ಇಂಥ ಕಾನೂನನ್ನು ಕೈ ತಗೊಳ್ಳದಂಗೆ ನಾವು ನೋಡ್ಕೋಬೇಕು. ಬಟ್ ಪೊಲೀಸು ಇದಕ್ಕೆ ತಕ್ಕಂತೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮತ್ತು ಕೋರ್ಟ್ಸನ್ನು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಇದೆ. renukaswamy ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು.
ಸರ್, ಈಗ ಒಂದು ಮಾತಿದೆ, ಪುತ್ರ ಶೋಕಂ ನಿರಂತರಂ ಅಂತ. ಇದ್ದ ಒಬ್ಬ ಮಗನನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇದ್ದಾರೆ ತಂದೆ ತಾಯಿ. ತಾಯಿ ಅಂತೂ ನನ್ನ ಮಗನ ಕಳ್ಕೊಂಡ್ಬಿಟ್ಟಿದ್ದೀನಿ, ಮುಂದಿನ ದಿಕ್ಕ್ಯಾರು, ನನ್ನ ಸೊಸೆ ಗರ್ಭಿಣಿ, ಆ ಮಗುಗೆ ಹುಟ್ಟೋ ಮಗುಗೆ ಮುಂದೆ ತಂದೆನ ಯಾರು ಅಂತ ತೋರಿಸ್ಲಿ, ಫೋಟೋದಲ್ಲೇ ತಂದೆನ ತೋರಿಸ್ಬೇಕಾ ಅನ್ನೋ ಒಂದಷ್ಟು ನೋವುಗಳನ್ನು ಹೇಳ್ಕೊಳ್ತಾ ಇದ್ರು ಮೀಡಿಯಾದಲ್ಲಿ. ಅದ್ರ ಜೊತೆಗೆ ದರ್ಶನ್ ಕಣ್ಣಲ್ಲಿ ಗುಂಡಿಟ್ಟು ಕೊಂದು ಬಿಡಿ ಅಂದರೆ ಮಗನನ್ನ ಕಳ್ಕೊಂಡಿರೋ ನೋವು ಈ ರೀತಿಯಾಗಿ ಒಂದು ಪ್ರತಿಕ್ರಿಯೆಗಳು ಹೊರಗಡೆ ಬರ್ತಾ ಇದೆ ಸರ್. ಏನು ಹೇಳ್ತೀರಾ ತಂದೆ ತಾಯಿಗಳಿಗೆ ಅವು ಕಳ್ಕೊಂಡಿರೋ ಮಗನ ಬಗ್ಗೆ?
ತಂದೆ ತಾಯಿ ಒಂದು ಮಗನ ಕಳ್ಕೊಳ್ಳೋದು, ಮಗಳು ಕಳ್ಕೊಳ್ಳೋದು, ಅವ್ರ ಜೀವಮಾನದಲ್ಲೇ ಅವ್ರ ಮಗ ಮಗು ಸಾಯೋದು ನೋಡೋದು ಅವ್ರಿಗೆ ಎಷ್ಟು ನೋವಾಗಬೇಕು ಅನ್ನೋದು ನಾನು ಊಹಿಸ್ಕೊಳಕ್ಕಾಗಲ್ಲ. ಭಾಳ ನೋವಾಗಿರುತ್ತೆ ಅದು. ಈ ಥರ ಸನ್ನಿವೇಶದಲ್ಲಿ ಹಿಂಗಾಗಿರೋದು ಭಾಳ ನೋವಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮಗೆ ಕಾನೂನು ಅದಕ್ಕೆ ತಕ್ಕಂತೆ ಕೆಲಸ ಮಾಡ್ತಾಯಿದೆ. ಮತ್ತು ಚಿತ್ರರಂಗ ಜಾಸ್ತಿ ಮಾತಾಡದೇ ಇದ್ರೂ ಸಮಾಜದಲ್ಲಿ ಭಾಳ ಒಂದು ವಿರೋಧ ಇದೆ. ಕೆಲವು ಬೆರಳೆಣಿಕೆಯಷ್ಟು ಜನ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡಿರೋರು ದರ್ಶನ್ ಬಗ್ಗೆ ಘೋಷಣೆ ಕೂಗಿರ್ಬೋದು. ಆದರೆ ನನ್ನ ಕಣ್ಣಲ್ಲಿ ಬಹುತೇಕ ದರ್ಶನ್ ಅಭಿಮಾನಿಗಳೇ ಅಂತ ಏನು ಹೇಳ್ಕೊತಾರೋ ಅವ್ರಿಗೂ ಇದನ್ನು ಯಾವುದೇ ಕಾರಣ ಒಪ್ಪಕ್ಕಾಗಲ್ಲ. ಇದನ್ನು ಯಾವುದೇ ಕಾರಣ ಇಂಥ ಕೃತ್ಯಗಳು, ಇಂಥ ನಡವಳಿಕೆ ಸಹಿಸೋಕ್ಕಾಗಲ್ಲ. ಸೊ ಅವರು ಕೂಡ ಇದಕ್ಕೆ ವಿರೋಧ ಬರುತ್ತೆ. ಸೊ ಇದನ್ನು ನಮಗೆ ಗುಂಡಿಟ್ಟು ಸಾಯಿಸೋದು ಅದು ನಮ್ಮ ಕಾನೂನಲ್ಲಿಲ್ಲ. ಇದು ಒಂದು ಶರಿಯಾ ಲಾ ಆಗಿರ್ಬೋದು ಅಥವಾ ಕಲ್ಲೆಸ್ದು ಸಾಯಿಸೋದು, ಈ ಥರದ್ದು ಯಾವುದೂ ಇಲ್ಲ. ದರ್ಶನ್ ಅವ್ರು ಮಾಡಿದರೆ ಈ ಥರದ್ದು ಹೀನಾಯವಾದ ಒಂದು ಕೃತ್ಯ ಅವ್ರಿಗೆ ತಕ್ಕಂತೆ ಒಂದು ಶಿಕ್ಷೆ ಆಗುತ್ತೆ. ಮತ್ತು ಅದನ್ನು ಕೂಡ ಜೈಲು ಅನ್ನೋದು ಅಷ್ಟು ಸುಲಭ ಅಲ್ಲ. ನಾನು ಎರಡು ಸರಿ ಹೋಗಿ ಜೈಲಿಗೆ ಹೋಗಿದ್ದೀನಿ. ಅದು ಒಂದು ಭಾಳ ಒಂದು ಮನುಷ್ಯತ್ವದ ಒಂದು ಒಂದು ನಿಮ್ಮಲ್ಲಿರೋ ಮನುಷ್ಯತ್ವನ ಕಿತ್ತು ಕೀಳತ್ತೆ. ಬದುಕೊಂಡೇ ನಿಮ್ಗೆ ಈ ಥರ ನಾನು ಯಾಕೆ ಮಾಡೋಕ್ಕೆ ಹೋದೆ ಅಂತ ಜೀವಮಾನದಲ್ಲಿ ನಿಮಗೆ ಬಹಳ ಒಂದು ನೊಂದ್ಕೊಳ್ಳೋಕ್ಕೆ, ಒಂದು ಪಶ್ಚಾತ್ತಾಪ ಪಡೋಕ್ಕೆ ಅದು ಒಂದು ಅವಕಾಶ ಸಿಗುತ್ತೆ. ಇದು ನಿಜವಾಗ್ಲೂ ಆಗಿದ್ದರೆ ಆ ಥರ ಒಂದು ಕಠಿಣವಾದ ಶಿಕ್ಷೆ ಆಗಬೇಕು, ಒಂದು ಸ್ವಿಫ್ಟ್ ಬೇಗನೆ ಶಿಕ್ಷೆ ಆಗಬೇಕು, ತಡ ಆಗಬಾರ್ದು. ಬಟ್ ಗುಂಡಿಟ್ಟು ಸಾಯಿಸೋ ಒಂದು ಕಾನೂನಿಲ್ಲ ನಮ್ಮಲ್ಲಿ. ನಮ್ಮ ಪ್ರಕಾರ ಆ ಥರದ್ದು ಮಾಡೋಕ್ಕಾಗಲ್ಲ. ಬಟ್ ಅವರ ನೋವು ನನಗೆ ಖಂಡಿತ ಅರ್ಥ ಆಗುತ್ತೆ. ಅವರ ಒಂದು ನನಗೆ ಅವ್ರ ಮಗನ ಕಳ್ಕೊಳ್ಳೋದು, ಅದು ಮಗ ಒಂದು ಒಂದು ಸಮಾಜದ ಬಗ್ಗೆ ನನಗೇನು ಬರೆದಿದ್ದಾರೆ ಅಂತ ನಮಗೆ ಸಂಪೂರ್ಣವಾಗಿ ಗೊತ್ತಿಲ್ಲ. ಬಟ್ ಏನಾದರೂ ಒಂದು ಪ್ರೀತಿನೋ ವಿಶ್ವಾಸನೋ ಸಂಬಂಧದ ಬಗ್ಗೆ ಬರೆದಿದ್ದರೆ ಅವರಲ್ಲಿರೋ ಚಿಂತನೆ ಬಗ್ಗೆ ಸೋಷಿಯಲ್ ಮೀಡಿಯಾ ಹಾಕಿದ್ದಕ್ಕೆ ನೀವು ಅದನ್ನು ಸೋಷಿಯಲ್ ಮೀಡಿಯಾನಲ್ಲಿ ಕೌಂಟರ್ ಮಾಡಿ, ನೀವು ಬರೀರಿ ಅಥವಾ ಬ್ಲಾಕ್ ಮಾಡಿ ಅಥವಾ ಸೈಬರ್ ಕ್ರೈಮ್ ಬ್ಯೂರೋಗೆ ಹೋಗಿ ಅಥವಾ ಪೊಲೀಸಿಗೆ ಹೋಗಿ. ಯಾರೂ ದರ್ಶನ್ ಅವರು ಅವರ ಒಂದು ಪಟಾಲಮಲ್ಲಿ ಯಾರೂ ಕೂಡ ಅದನ್ನು ಮಾತು ಕೇಳಲ್ಲ ಅಂತ ಇಲ್ಲ. ಬಟ್ ಕಾನೂನು ಕೈಗೆ ಎತ್ಕೊಳ್ಳೋದು ಯಾರೂ ಕೂಡ ಒಪ್ಪಲ್ಲ. ಆ್ಯಂಡ್ ಅವ್ರ ಫ್ಯಾಮ್ಲಿಗೆ ಇವತ್ತು renukaswamy ಸತ್ತಿದ್ದಕ್ಕೆ ನಾನು ಕೂಡ ಅವ್ರ ನೋವಿಗೆ ನಾನು ನೀವು ಧೈರ್ಯವಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೊಲೀಸು ಕಾನೂನು ಖಂಡಿತ ಅದರ ಕೆಲಸ ಮಾಡೇ ಮಾಡುತ್ತೆ. ಮೀಡಿಯಾದವರು ಇದು ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಾಯಿದೆ. ಮೀಡಿಯಾ ಟ್ರಯಲ್ ಆಗಬಾರ್ದು, ಒಂದು ಪರ್ಸನಲ್ ಮೀಡಿಯಾದವರೇ ಇದು ಮಾಡಿದರೆ ಮಾಡಿಲ್ಲ ಅಂತ ತೀರ್ಮಾನ ಮಾಡಬಾರ್ದು. ಬಟ್ ಮುಖ್ಯವಾಗಿ ಮೀಡಿಯಾ ಏನಿದೆ ಸತ್ಯ ಅಂತ ಹೇಳೋದ್ರಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದೆ. ಈ ಥರ ಹೆಸರುವಾಸಿ ವ್ಯಕ್ತಿಗಳ ಮೇಲೆ ಏನಾದರೂ ಕಾನೂನು ಕ್ರಮ ಗಂಭೀರವಾಗಿ ತಗೋಬೇಕು ಅಂದರೆ ಮೀಡಿಯಾ ಅದರ ಕೆಲಸ ಮಾಡಿದ್ರೇ ಗಂಭೀರವಾಗಿ ತೊಗೊಳೋದು. ಮೀಡಿಯಾ ಅದು ಒಳ್ಳೆ ಕೆಲಸ ಮಾಡ್ತಾಯಿದೆ. ಬಟ್ ಮೀಡಿಯಾ ಟ್ರಯಲ್ ಆಗದೆ ಇದ್ದರೆ ಇನ್ನು ಇನ್ನಸೆಂಟ್ ಅಂಟಿಲ್ ಪ್ರೂವನ್ ಗಿಲ್ಟಿ ಅನ್ನೋದು ನಮ್ಮ ಸಮಾಜ, ನಮ್ಮ ಪ್ರಜಾಪ್ರಭುತ್ವ ಇದೆ, ಅದನ್ನು ಎತ್ತಿ ಹಿಡಿಯೋಣ. ಬಟ್ ಏನೇನು ಸತ್ಯ ಇದೆಯೋ ಅದನ್ನು ಹೊರಗೆ ಬರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇಲ್ಲಿ ಒಂದು ವಿಷಯ ಗಮನಿಸ್ಬೋದು. renukaswamy ದರ್ಶನ್ ಫ್ಯಾನ್ ಮತ್ತು ದರ್ಶನ್ ಅಭಿಮಾನಿಯಾಗಿದ್ಕೊಂಡು ಪ pavitra gowda ಪೋಸ್ಟ್ಗೆ ಒಂದು ಕಮೆಂಟ್ನ ಮಾಡಿರ್ತಾರೆ, ನನ್ನ ಅಣ್ಣ ಅದಕ್ಕೆ ಲೈಫಲ್ಲಿ ನೀನು ಬಂದಿದ್ದಕ್ಕೆ ಅವರು ಸಂಬಂಧ ಹಾಳಾಯಿತು ಅಂತ. ಈ ಒಂದು ಕಮೆಂಟಿಂದ ಇಷ್ಟೊಂದೆಲ್ಲ ರಾದಾಂತ ಆಯಿತು. ಕಳೆದ ಒಂದೆರಡು ಮೂರು ತಿಂಗಳಿಂದ ನಡೆದಿದ್ದಂಥ ಪವಿತ್ರ ಮತ್ತು ವಿಜಯಲಕ್ಷ್ಮಿ ನಡುವೆ ವಾರು ಈಗ ಒಂದು ಕೊಲೆ ಹಂತದಲ್ಲಿ, ಕೊಲೆಯಲ್ಲಿ ಈಗ ಸಿಕ್ಕಾಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ಸಿ, ನಾನು ಫಸ್ಟೇ ಹೇಳ್ದಂಗೆ ಇದು ಒಂದು ವಿಷಕಾರಿ ಪುರುಷತ್ವ ಅಂದರೆ ಸುಳ್ಳಿಲ್ಲ. ಯಾರಾದರೂ ಇವಾಗ ನಮ್ಮ ಸಮಾಜದಲ್ಲಿ ಏನಾಗುತ್ತೆ ಅಂದರೆ, ಒಂದು ಮಹಿಳೆಯರ ಮಾನ ಮರ್ಯಾದೆನ ಉಳಿಸ್ಕೋಬೇಕು ಅಂದರೆ ಒಬ್ಬ ಗಂಡಸೇ ನಿಂತ್ಕೊಂಡು ಅದನ್ನು ಒಡೆದು ಬಡ್ದು ಮಾಡಬೇಕು ಅನ್ನೋ ಒಂದು ಸಿನಿಮಾದಲ್ಲೂ ತೋರಿಸ್ತೀವಿ, ಎಷ್ಟೋ ಸಮಾಜದಲ್ಲಿ ಮಾತಾಡ್ತೀವಿ. ನೀನೇನು ಹೆಂಗಸ ಅಂದರೆ ನೀನು ಬಳೆ ಹಾಕ್ಕೊಂಡಿದ್ಯಾ, ನೀನು ಹೆಂಗಸ ಅನ್ನೋ ರೀತಿಯಲ್ಲಿ ರಾಜಕಾರಣಿಗಳು ಮಾತಾಡ್ತಾರೆ. ಅದೇನಂದರೆ ಶಕ್ತಿ ಅಂದರೆ ಪುರುಷತ್ವ ಅಂದರೆ ಗಂಡಸರಲ್ಲಿ ತೋಳಲ್ಲಿದೆ. ಸೊ ಅದು ಒಂದು ಆ ಒಂದು ಮನಸ್ಥಿತಿ ಭಾಳ ಅಪಾಯಕಾರಿ. ಆ ಮನಸ್ಥಿತಿಯಿಂದನೇ ಇದಾಗಿರ್ಬೋದು. ಇದೆಲ್ಲೋ ಒಂದು ಕಡೆ ಒಂದು ಪ ಅವರ ಒಂದು ಪಾರ್ಟ್ನರ್ಗೆ ಈ ಥರದ್ದು ಹೇಳಿದ್ದಕ್ಕೆ ಕಾನೂನು ನಾನೇ ತೊಗೊತೀನಿ, ಅವಳ ಮಾನ ಮರ್ಯಾದೆನ ಉಳಿಸ್ತೀನಿ ಅಂತ ಒಂದು ಎಫೆಕ್ಟ್ ಆಗಿರ್ಬೋದು. ಸೊ ಈ ಒಂದು ವಿಷಕಾರಿ ಪುರುಷತ್ವನ ತಡೆ ಹಾಕೋಕ್ಕೆ, ಅದನ್ನು ಒಂದು ನಿಲ್ಲಿಸೋಕ್ಕೆ ನಾವೇನೇನು ಮಾಡಬೇಕು ಸಮಾಜದಲ್ಲಿ? ನಾನು ಮಧು ಬ ಮಧು ಬಂಗಾರಪ್ಪ ಅವರು ಎಜುಕೇಷನ್ ಮಿನಿಸ್ಟರ್ ಹತ್ರ ಮಾತಾಡಿ ಲಿಂಗ ಸಮಾನತೆಯ ಕ್ಲಾಸಸ್ ಇರಬೇಕು. ಅದೇನು ಈ ಒಂದು ದರ್ಶನ್ ಪ್ರಕರಣದಲ್ಲಿ ಮಾತ್ರ ಅಂತ ಹೇಳ್ತಾ ಇಲ್ಲ, ನಾನು ಉದಾಹರಣೆ ಕೊಟ್ಟಿದ್ದೀನಿ, ನೇಹಾ ಹಿರೇಮಠ, ರುಕ್ಸಾಣ, ಅಂಜಲಿ ಮತ್ತು ಪೆನ್ ಡ್ರೈವು, ಇದರಲ್ಲೆಲ್ಲದರಲ್ಲೂ ಕೂಡ ಮಹಿಳೆಯರ ದೇಹಗಳ ಮೇಲೆ ಗಂಡಸರ ಅವರ ಶೌರ್ಯನ ಪ್ರದರ್ಶನ ಮಾಡೋ ಒಂದು ಪ್ರಯತ್ನ, ಮಹಿಳೆಯರ ದೇಹಗಳ ಮೇಲೆ ಒಂದು ಆ ಒಂದು ಪ್ರದರ್ಶನ, ಇದರಲ್ಲಿ ಮಹಿಳೆಯ ಒಂದು ಮಾನಾನ ಕಾಪಾಡೋಕ್ಕೋಸ್ಕರ ಒಬ್ಬ ಗಂಡಸನ್ನು ಸಾಯಿಸಲಾಗಿದೆ ಅಂತ ಒಂದು ಆರೋಪ ಇದೆ. ಇದನ್ನು ನಾವು ಒಂದು ಸಮಾಜವಾಗಿ, ಈ ಸಮಾಜದಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಪುರುಷ ಪ್ರಧಾನ ವ್ಯವಸ್ಥೆ ನಮಗೆ ಹತ್ತು ಸಾವಿರ ವರ್ಷಗಳಿಂದ ಸಮಸ್ಯೆ. ಆ ಪುರುಷ ಪ್ರಧಾನ ವ್ಯವಸ್ಥೆ ಇವತ್ತಿಗೂ ಜೀವಂತವಾಗಿದೆ. ಅದರಲ್ಲಿ ಹೆಂಗಸರು ಇವಾಗ ಅವ್ರಿಗೆ ಅವ್ರ ಪಾರ್ಟ್ನರ್ಗೆ ಏನಾದ್ರು ನೋವಾಗಿದೆ, ಅವ್ರು ಆರಾಮಾಗಿ ಒಂದು ಸೈಬರ್ ಕ್ರೈಮಿಗೆ ಹೋಗ್ಬೋದಾಗಿತ್ತು. ಯಾರು ಇವತ್ತು ಸೈಬರ್ ಕ್ರೈಮ್ ಬ್ಯೂರೋ ಗಂಡಸೋ ಹೆಂಗಸೋ ಟ್ರಾನ್ಸ್ಜೆಂಡರೋ ಅಂತ ನೋಡಲ್ಲ. ಯಾರಿಗೆ ಅನ್ಯಾಯ ಆಗಿದೆ ಅದನ್ನು ಗಂಭೀರವಾಗಿ ತೊಗೊಳುತ್ತೆ. ಆದರೆ ಅದು ಬಿಟ್ಟು ಈ ಥರ ವೈಲೆನ್ಸ್ವರೆಗೂ ಹೋಗ್ಬೇಕಾಗಿತ್ತು ಅನ್ನೋದು ನಮಗೆ ಭಾಳ ನೋವಾಗುತ್ತೆ. ಇಂಥದ್ದು ಮುಂದೆ ಆಗಬಾರ್ದು, ಇಂಥದ್ದು ಯಾರಿಂದನೂ ಆಗಬಾರ್ದು ಅಂತ ನಾವು ಹೇಳಬೇಕು ಅಂದರೆ ನಾವು ಬರೀ ಮೀಡಿಯಾದಲ್ಲಿ ಮಾತಾಡೋದಷ್ಟೇ ಅಲ್ಲ, ಸಮಾಜದಲ್ಲಿ ನಾವು ಒಂದು ರೀತಿ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡೋದಾಗಬೇಕು. ಏನು ಲಿಂಗ ಸಮಾನತೆ, ಯಾರ್ಯಾರಿಗೆ ಸ್ಟ್ರೆಂತ್, ಶಕ್ತಿ ಅಂದರೆ ಏನು? ಶಕ್ತಿ ಅಂದರೆ ಅನ್ಯಾಯದ ವಿರುದ್ಧ ಒಂದು ವಿಚಾರದಲ್ಲಿ ಸೋಲ್ಸೋದೇ ಭಾಳ ದೊಡ್ಡ ಶಕ್ತಿ, ಒಡೆಯೋದು ಬಡಿಯೋದು ಶಕ್ತಿ ಅಲ್ಲ. ಸೊ ಸಿನಿಮಾದಲ್ಲಿ ತೋರಿಸೋ ಹೀರೋಯಿಸಮ್ಗಿಂತ ಯುಕ್ತಿಯ ಹೀರೋಯಿಸಮ್ ಆಗಿರ್ಬೋದು, ಸಮಾಜದ ಪ್ರೀತಿ, ಕಾಳಜಿ, ದಯೆ ಹೀರೋಯಿಸಮ್ ಆಗಿರ್ಬೋದು, ಅಂಥ ಹೀರೋಯಿಸಮ್ ಪ್ರದರ್ಶನ ಮಾಡಬೇಕು ಹೊರತು ತೋಳು ಬಲದ ಹೀರೋಯಿಸಮು ನನ್ನ ಪ್ರಕಾರ ಅದು ಸಮಾಜಕ್ಕೆ ಭಾಳ ಅಪಾಯಕಾರಿ. ಅದು ಒಂದು ರೀತಿ ಪುರುಷ ಪ್ರಧಾನ ವ್ಯವಸ್ಥೆಗೆ ತುಪ್ಪ ಸುರಿಯುತ್ತೆ, ಮತ್ತು ಅದನ್ನು ನಾವು ಪ್ರದರ್ಶನ ಮಾಡೋದ್ರಿಂದ ಏನು ಒಳ್ಳೆಯದಾಗಲ್ಲ.
ಸರ್, ಇವಾಗ ಮಗುಗೆ ಒಂದು ಚಿಕ್ಕದಾಗಿ ಗಾಯ ಆದರೆ ಮ ಪೇರೆಂಟ್ಸ್ ಎಷ್ಟೊಂದು ನೋವನ್ನು ವ್ಯಕ್ತಪಡಿಸ್ತಾರೆ, ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂತ. ಆದರೆ ನಿನ್ನೆ ಕೊಲೆ ಮಾಡಿದಂತಹ ಏನು ಸಾವನ್ನಪ್ಪಿದಾನಲ್ಲ renukaswamy, ಅವನ ಮೇ ಮೈ ಮೇಲೆಲ್ಲ ಸುಟ್ಟು ಗಾಯಗಳು, ಮರ್ಮಾಂಗಕ್ಕೆ ಒದ್ದು ಬಿಟ್ಟು ಕೊಲೆ ಮಾಡಿದ್ದಾರೆ ಅನ್ನೋದು ಒಂದಷ್ಟು ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ಈ ರೀತಿ ಸಾಯಿಸಿರೋದು ಎಷ್ಟು ಒಂದು ಅಮಾನವೀಯವಾಗಿ ಸಾಯಿಸಿರೋದು, ಅದು ಏನಾಗಿದೆಯೋ ಅದು ತನಿಖೆಯಿಂದ ಹೊರಗೆ ಬರಲಿ, ಅದು ಪೋಸ್ಟ್ ಮಾರ್ಟಮಿಂದ ಹೊರಗೆ ಬರಲಿ. ಅದನ್ನು ನಾನು ಕೇಳ್ಪಟ್ಟು ಭಾಳ ನೋವಾಯಿತು. ಅದನ್ನು ಅವರ ಆ ಒಂದು renukaswamy ದೃಷ್ಟಿಕೋನದಿಂದ ನೋಡಬೇಕಂದ್ರೆ ಅವರು ಎಷ್ಟು ಎಷ್ಟು ಟಾರ್ಚರ್ ಅನುಭವಿಸಿ ಸತ್ತಿರಬೇಕು. ಅದು ಒಂದು ಸಣ್ಣ ಪೋಸ್ಟ್ ಹಾಕಿದ್ದಕ್ಕೆ ಇದು ಸಮಾಜದಲ್ಲಿ ಭಾಳ ಒಂದು ಭಾಳ ದೊಡ್ಡ ಅನ್ಯಾಯ ಇದು. ಇದು ಯಾರು ಇದನ್ನು ಮಾಡಿದಾರೋ ಅದು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ, ಎಷ್ಟೋ ಸಣ್ಣ ದೊಡ್ಡ ವ್ಯಕ್ತಿ ಅಂತ ನಾವು ನೋಡಲ್ಲ. ನಾವು ಸಣ್ಣ ದೊಡ್ಡ ವ್ಯಕ್ತಿ ಅನ್ನೋದು ಅವ್ರ ಕೆಲಸ, ನುಡಿ, ನಡೆಗಳಲ್ಲಿ ನೋಡ್ತೀವಿ ಹೊರತು ಅವರೆಷ್ಟು ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಇಟ್ಟಿದ್ದಾರೋ, ಎಷ್ಟು ಸ್ಟಾರ್ ಪವರ್ನಲ್ಲಿ ಸಣ್ಣ ದೊಡ್ಡದು ಅಂತ ನಾವು ಅಳೆಯಲ್ಲ. ಆದರೆ ಯಾರೇ ವ್ಯಕ್ತಿಯಾಗಿರ್ಬೋದು, ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು, ಅವ್ರ ಮೇಲೆ ಒಂದು ಸೀರಿಯಸ್ ಆ್ಯಕ್ಷನ್ ಆಗಬೇಕು. ಇದನ್ನು ಕರ್ನಾಟಕದ ಜನತೆ ಮತ್ತು ಇದು ಕರ್ನಾಟಕ ಇಡೀ ಪೂರಕ್ಕೆ ನಮ್ಮ ಕೆಟ್ಟ ಹೆಸರು ಬರ್ತಾ ಇದೆ. ಯಾಕಂದರೆ ಇದು ಒಂದು ಎಷ್ಟೋ ಒಂದು ದೇಶಾದ್ಯಂತ ಹರಡಿದೆ, ಇದೆಲ್ಲ ಕಡೆ ಇದು ಗೊತ್ತಾಗಿದೆ. ನಾನು ಮೀಡಿಯಾ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಎಲ್ಲ ಕಡೆ ಈ ರೀತಿ ಹರಡ್ತಾ ಇರೋದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇದು ಒಂದು ಕಪ್ಪು ಚುಕ್ಕೆ, ನಮ್ಮ ಇಡೀ ಕರ್ನಾಟಕಕ್ಕೆ ಇದು ಕೆಟ್ಟ ಹೆಸರು. ಇದಕ್ಕೆ ಆ್ಯಕ್ಷನ್ ತೊಗೊಂಡು ಇದು ಮುಂದೆ ಆಗದೆ ಅನ್ನಂಗೆ ನಾವು ನೋಡ್ಕೊಳ್ಳೇಬೇಕು. ಆ್ಯಂಡ್ ಇದು ಭಾಳ ಅಂಥ ಒಂದು ಅನುಭವಿಸಿರೋದು ಆ ಹುಡುಗ, ನನಗಂತೂ ಕಣ್ಣಲ್ಲಿ ನೀರು ಬರುತ್ತೆ. ಅದು ಹಿಂಗಾಗಿರೋದು ಅದು ಭಾಳ ದುಃಖ ಆಗುತ್ತೆ ನಮಗೆ. ಇಂಥದ್ದು ಆಗದೆ ಇರೋಂಗೆ ನಾವು ಮುಂದೆ ನೋಡ್ಕೋಬೇಕು, ಅಷ್ಟು ಮಾಡಬೇಕು. ಮತ್ತು ಈ ಯುವಕನಿಗೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳ್ಬೋದು ಅಷ್ಟೆ.
Thank you sir.
Thank you.
ಇದಾಗಿತ್ತು ನಟ ಚೇತನ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಲು ಜೊತೆ ಗಂಗಾ ಜಾಧವ್, ಬೆಂಗಳೂರು.